ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಹೇಗಿದೆ ಭವಿಷ್ಯ ತಿಳ್ಕೊಳ್ಳೋಣ.
ಇನ್ನು ಅದೇ ರೀತಿ ತುಲಾರಾಶಿಯವರಿಗಂತೂ ದೊಡ್ಡ ಪ್ರಮಾಣದ ಹೂಡಿಕೆ ಅವಕಾಶಗಳು ಪ್ರಾಪ್ತಿಯಾಗುವಂಥದ್ದಿದೆ. ಯಾಕಂತ ಹೇಳಿದ್ರೆ ಈ ಶುಕ್ರನ ಲೆಕ್ಕಾಚಾರದಲ್ಲಿ ನಾವು ನೋಡಿದ್ರೆ ಡಿಸೆಂಬರಲ್ಲಿ ಭಾಳ ಮುಖ್ಯವಾಗಿ ಶುಕ್ರನ ಬದಲಾವಣೆಗಳು ಬಹಳಷ್ಟು ಇದ್ದಾವೆ. ಸೊ ಇದರಿಂದ ಏನಾಗುತ್ತೆ, ರಾಶ್ಯಾಧಿಪತಿಯೂ ಶುಕ್ರ ಆಗಿದ್ದು ನವಮಸ್ಥಾನದಲ್ಲಿ ಯಾವಾಗ ಗುರು ಇದ್ದಂಥ ಸಂದರ್ಭದಲ್ಲಿ ಅಥವಾ ಬದಲಾವಣೆಯ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಒಂದಷ್ಟು ಗುರುಗ್ರಹವನ್ನು ನಾವು ದುಡ್ಡಿನ ವಿಚಾರದಲ್ಲಿ, ಆರ್ಥಿಕ ಅಭಿವೃದ್ಧಿ ವಿಚಾರದಲ್ಲಿ ನಾವು ನೋಡ್ಬೋದು. ಒಂದಷ್ಟು ಮಾಸ ಭವಿಷ್ಯ ಬಂದಾಗ ರವಿಯ ಬದಲಾವಣೆ ವಿಚಾರದಲ್ಲಿನೂ ಲೆಕ್ಕಾಚಾರ ಇರುತ್ತೆ. ಯಾವಾಗ ಧನುರ್ರಾಶಿಗೆ ರವಿ ಬದಲಾವಣೆ ಆಗುತ್ತೋ ಇದು ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಇದ್ದಂಥ ಸಂದರ್ಭದಲ್ಲಿ ಅಥವಾ ಏನಾದರೂ ಹಿರಿಯರ ಒಂದು ಬಾಂಧವ್ಯತೆ ಇರೋದಿಲ್ಲ, ಅಥವಾ ಮಕ್ಕಳ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳು ಇತ್ತು ಅಂದರೆ ಅಪ್ಪ ಮಕ್ಕಳ ನಡುವೆ ಅಥವಾ ಅಕ್ಕ ತಂಗಿರ ನಡುವೆ ಬಾಂಧವ್ಯತೆ ಇಲ್ಲ ಅಂದ್ರೇನು ಇವೆಲ್ಲವನ್ನು ಸರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥ ಸಾಧ್ಯತೆಗಳು ಈ ತುಲಾರಾಶಿಯವರಿಗೆ ಕಂಡುಬರುವಂಥದ್ದು ಡಿಸೆಂಬರಲ್ಲಿ ಇರುತ್ತೆ. ಮತ್ತು ಅದರ ಜೊತೆಗೆ ವಿದೇಶಕ್ಕೆ ಸಂಬಂಧಪಟ್ಟಂಥ ಕೆಲಸದಲ್ಲಿ ಅನುಕೂಲ, ಆದರೆ ಆರೋಗ್ಯದ ವಿಚಾರದಲ್ಲಿನೂ ಹೆಚ್ಚು ಜಾಗೃತೆ ವಹಿಸಬೇಕಾಗುತ್ತೆ. ಒಂದಷ್ಟು ಆರೋಗ್ಯ ಸಮಸ್ಯೆ ಕೈ ಕೊಡುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿರುವಂಥವರು ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಸೂಕ್ತ ಅಂತ ಹೇಳ್ಬೋದಾಗಿದೆ. ಇನ್ನು ವೃಶ್ಚಿಕ ರಾಶಿವರೆಗಂತೂ ಡಿಸೆಂಬರ್ ತಿಂಗಳಲ್ಲಿ ಕೋರ್ಟು ಕಚೇರಿ ಸಮಸ್ಯೆಗಳು ಕಾಡುತ್ತೆ. ಯಾಕಂತ ಹೇಳಿದ್ರೆ ಗುರು ಬದಲಾವಣೆ ಆಯಿತು, ಇಷ್ಟು ದಿನ ಚೆನ್ನಾಗಿತ್ತು, ಗುರು ಬದಲಾವಣೆ ಆಗಿದ ತಕ್ಷಣ ಪಂಚಮ Shani ಏನಾಗುತ್ತೆ, ಯಾವಾಗಲೂ ಅಷ್ಟೇ Shani ಪ್ರಭಾವ ಇತ್ತು ಅಂತ ಹೇಳಿದ್ರೆ ಒಂದಷ್ಟು ಸಮಸ್ಯೆಗಳು ದಾರಿಯಲ್ಲಿ ಹೋಗೋದು ಮೈ ಮೇಲೆ ಬರುವಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಏನಾದರೂ ಪಿತ್ರಾರ್ಜಿತ ಆಸ್ತಿ ಅಥವಾ ಏನಾದರೂ ವಾದ ವಿವಾದಗಳು ಏನಾದರೂ ಇತ್ತು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ಇಂಥದ್ದು ಸಮಸ್ಯೆಗಳು ಬರುವಂಥದ್ದು ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಎಲ್ಲರಿಗೂ ಆಗುತ್ತೆ ಅನ್ನೋದಲ್ಲ, ಜಾತಕದ ಲೆಕ್ಕಾಚಾರದಲ್ಲಿ ಒಂದಿರುತ್ತೆ, ವರ್ಷಫಲದಲ್ಲಿನೂ ಪೂರಕವಾಗಿತ್ತು ಅಂದರೆ ಕೋರ್ಟು ಕಚೇರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ವೃಶ್ಚಿಕ ರಾಶಿಯವರಿಗೆ ಕಂಡುಬರುವಂಥದ್ದಾಗಿರುತ್ತೆ. ಮತ್ತು ಅದರ ಜೊತೆಗೆ ವಿವಾಹ ಶುಭ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ, ಒಂದಷ್ಟು ಶುಭ ಫಲಗಳು ಇದೆ. ಮತ್ತು ಆದರೆ ವಿವಾಹಕ್ಕೆ ಸೆಟ್ ಆದ್ರೂ ಮದುವೆ ವಿಚಾರದಲ್ಲಿ ಮುಂದೆ ಹೋಗಬಹುದು, ಒಂದಷ್ಟು ಮುಂದಕ್ಕೆ ಮದುವೆ ವಿಚಾರದಲ್ಲಿ ನೋಡುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಅಷ್ಟಮ ಸ್ಥಾನದಲ್ಲಿ ಗುರು ಪ್ರಭಾವ ಹೇಗಿರುತ್ತೆ ಮತ್ತು ನವಮ ಸ್ಥಾನದಲ್ಲಿ ಗುರು ಹೇಗಿರ್ತಾನೆ ಅನ್ನುವಂಥದ್ದು ಒಂದಷ್ಟು ಲೆಕ್ಕಾಚಾರ ವೃಶ್ಚಿಕ ರಾಶಿಯವ್ರಿಗೆ ಬರ್ಲಿಕ್ಕೆ ಹೋಯಿತು ಅಂತ ಹೇಳಿದ್ರೆ, ಹೊಸದಾದಂಥ ಬಿಸ್ನೆಸ್ ಮಾಡುವಂಥದ್ದು ಏನಾದರೂ ಇತ್ತು ಅಂದರೆ ಖಂಡಿತ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಡಿಸೆಂಬರಲ್ಲಿ ವೃಶ್ಚಿಕ ರಾಶಿಯವ್ರು ಮಾಡಬೇಡಿ. ಭಾಳ ಜನ ನಾವು ನೋಡ್ತಾ ಇದ್ದೀವಿ ರಾಜಕೀಯದಲ್ಲಿದ್ದಾರೆ ಮತ್ತು ಒಂದಷ್ಟು ಬಿಸ್ನೆಸ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ನಾವು ವೃಶ್ಚಿಕ ರಾಶಿ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಏನಾದರೂ ನಾವು ಹೊಸದಾಗಿ ಮಾಡೋಣ, ಹೊಸ ವರ್ಷ ಬರ್ತಾ ಇದೆ, ಡಿಸೆಂಬರಲ್ಲೇ ಪ್ರಾರಂಭ ಮಾಡೋಣ, ಈ ಹೂಡಿಕೆ ಮಾಡೋಣ ಅನ್ನುವಂಥವ್ರು ಯಾರಾದರೂ ಇದ್ದರೆ ಅಥವಾ ಯಾರಿಗಾದ್ರು ದುಡ್ಡು ಕೊಡುವಂಥ ವಿಚಾರದಲ್ಲಿ ಇತ್ತು ಅಂದರೆ ಖಂಡಿತ ಕೈ ಹಾಕಬೇಡಿ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ತೊಂದರೆ ಆಗುತ್ತೆ, ಯಾರಿಗಾದ್ರು ದುಡ್ಡು ಕೊಡುವಂಥ ವ್ಯವಹಾರ ಇಟ್ಕೊಂಡ್ರೇನು ಅದು ಮುಂದೊಂದು ದಿನ ನಿಮಗೆ ತೊಂದರೆ ಆಗುತ್ತೆ. ಯಾಕಂದರೆ ಸಮಯ ಚೆನ್ನಾಗಿದ್ದಾಗ ಆ ಮಾಸದಲ್ಲಿ ನೀವೇನೇ ಕೈ ಹಾಕಿದ್ರೂ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆಯನ್ನು ಮುಂದಿನ ದಿನದಲ್ಲಿ ನೋಡಬಹುದು. ಅದಕ್ಕೆ ಡಿಸೆಂಬರ್ ಅಷ್ಟು ಪ್ರಶಸ್ತವಾಗಿಲ್ಲ ವೃಶ್ಚಿಕ ರಾಶಿಯವರಿಗೆ. ಏ ಈಗಿರುವಂಥ ಬಿಸ್ನೆಸ್ ಮಾಡುವಂಥವ್ರಿಗೆ ಏನೂ ತೊಂದರೆ ಇಲ್ಲ, ಇರೋದು ಹೆಂಗೋ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೊಸದಾಗಿ ಹೂಡಿಕೆ ಮಾಡಿ ತೊಂದರೆಗೆ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಕಂಡು ಬರುವಂಥದ್ದು ಡಿಸೆಂಬರ್ ಆಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಏನೂ ಅಷ್ಟು ಪರಿಣಾಮ ಬೀಳೋದಿಲ್ಲ, ಒಂದಷ್ಟು ಸೋಂಬೇರಿತನ ಜಾಸ್ತಿ ಆಗುತ್ತೆ. ಒಂದಷ್ಟು ಹನುಮಂತನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಿರುತ್ತೆ ಅನ್ನುವಂಥದ್ದನ್ನು ಹೇಳಬಹುದಾಗಿದೆ.